ಸೊ ಫ್ರೆಂಡ್ಸ್, ನಾವೀಗ ಹೊಂಟೀವಿ Ambuli ಫಾಲ್ಸ್ಗೆ. ಸಮಯ ಈಗ ಎಷ್ಟು? ಒಂದೂವರೆ ಆತನ? ಸಮಯ ಈಗ ಒಂದು ಇಪ್ಪತ್ತು, ಒಂದು ಇಪ್ಪತ್ತೈದೇನೋ ಮೋಸ್ಟ್ಲಿ. ಇಷ್ಟ ಕೌನ್ಸಿಲ್ ಹೊಂಟಿವಿ ಅಂತ ಮುಂದೆ ಹೇಳ್ತೀನಿ ನಿಮಗೆ. ಈಗ ಶಾರ್ಟ್ಕಟ್ ಒಳಗೆ ಇವರು ನನ್ನ ಕರೀಲಿಕ್ಕೆ ಬಂದಿದ್ದಾರೆ, ಪರಾಗ್ ಹಾಗೂ ದಾನೇಶ್. ಅದು ನಾಯಿ ಬೋಳ್ತೀನಿ. Let's go.
ಅಲ್ಲ, ಅವನು ನಾನು ಅದು
ಎರಡು ಸಾಕು.
ಇವು ಒಂದಿಷ್ಟ ಒಂದು ಕೆಲಸ ಮಾಡ.
ದೊಡ್ಡದೈತೆ.
ಏ, ಅದಕ್ಕಲ್ಲ ಅದಕ್ಕಲ್ಲ ಅದಕ್ಕಲ್ಲ, ಇಲ್ಲ ನೋಡ. ಇವು ಇವೆಲ್ಲ ಎಷ್ಟು ಆಗ್ತದ ಅಂತ ಗೊತ್ತಾ? ನೀವು ಹಸಿವಾಗಿದ್ದವ್ರು ಭೀ ಒಂದೊಂದು ಸಾಕೊಳಕ್ ಒಂದಿಷ್ಟು ಅಟ್ಟ ಅದಾವ. ಇಷ್ಟ ಅದಾವ ಇವು, ಭಾಳ ಇಲ್ಲ, ಅಡ್ಜಸ್ಟ್ ಮಾಡ್ರಿ ಇದ್ರಾಗ.
ಕ್ಯಾ ಲೇ ತೋ ವಾ वो सभी ले तो.
एक एक ले तो बे ಹಂಗ ಎರಡೆರಡು ಬಸ್ ಪರ್ಯಾ ತೇರಿ ಮೇರಿ ಮಿಲಾಕೆ ಕರಿಂಗೆ ಬ್ಯಾಗ.
ಹಂಗೆ ಮಾಡ್ರಿ. ಸೊ ಫ್ರೆಂಡ್ಸ್, ನಾವೀಗ ಹೊಂಟೀವಿ ಅಂಬುಲಿಗೆ. ಆಗಲೇ ಹೇಳಿದ್ನಲ್ಲ, ಅರ್ಜೆಂಟ್ ಒಳಗೆ ಏನೂ ಹೇಳೋಕ್ಕಾಗಲ್ಲ ಅಂತಂದು. ಒಂದೂವರೆಗೆ ಅದಕ್ಕೆ ನಾವು ಹೊರಟೀವಿ ಅಂತಂದ್ರೆ, ಆ್ಯಕ್ಚುಲಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಪ್ಲ್ಯಾನ್ ಮಾಡಿದ್ದೀವಿ. ಬೆಳತನ ನಿದ್ದೆ ಅಂತೂ ಬರಂಗಿಲ್ಲ ಯಾರಿಗೆ ಸುಮ್ಮನೆ. ಮತ್ತಿನ್ನು ಹಾಂ ನಾಲ್ಕು ಗಂಟೆ ಮಟ್ಟ ಎಚ್ಚರಿದ್ದು ನಾಲ್ಕಕ್ಕೆ ನಿದ್ದೆ ಬರ್ತೈತಿ. ಅದ್ರ ಬದಲು ಸುಮ್ಮ ಈಗ ಹೋದ್ರೆ ಬೆಳಗ್ಗೆ ಹಂಗೆ ನಾವು ಒಂದು ಸ್ವಲ್ಪ ಅಲ್ಲಿ ವ್ಯೂ ನೋಡ್ಬೋದು ಅಂತೇಳಿ ಪ್ಲ್ಯಾನ್ ಮಾಡಿ ಹೊಂಟೀವಿ ರೀ. ನಾವು ಹೋಗ್ತಿರೋದು ಎಲ್ಲರೂ ಬೈಕಲ್ಲಿ.
ಬೈಕ್ ಒಳಗೆ ಎಂಜಾಯ್ ಮಾಡ್ಕೊತ ಹೊಂಟಿವಿ. ಇಡ್ ದಿವಸ ಆತ ಮಟನ್ ತಿಂದಿಲ್ಲ, ಚಿಕನ್ ತಿಂದಿಲ್ಲ. ಇವತ್ತೇನೈತಿ?
ಅಲ್ಲಿ ಅಂಬುಲ್ಯಾಗ.
ಅಂಬೋಲ್ಯಾಗ ದನಕನ ಐತಿ.
Let's go.
ಚಲೋ.
ಸೊ ಫ್ರೆಂಡ್ಸ್, ಎಲ್ಲರನ್ನು ಗೋಳೆ ಹಾಕೊಂಡು ಹೆಣಗೋದೈತ್ಲಿ, ಅದು ಅಷ್ಟು ಈಜಿ ಇಲ್ಲ ನೋಡಿ ಫ್ರೆಂಡ್ಸ್. ಅಲ್ಲಿ ಒಂದು ಎರಡು ನಿಂತಾವ, ಆ ಕಡೆ ಒಂದು ಎರಡು ಏನೋ ಪವರ್ ಬ್ಯಾಂಕ್ ತರಕ್ ಹೋಗ್ಯಾವ. ಈ ಗಾಡಿ ಪೂರ ಹಿಂಗೆ ಮಾಡ್ಕೊಂಡು ಹೊಡಿಬೇಕು. ಧೂಮ ಚಾಲಿ ಗಾಡಿ ಬಂದು ಹತ್ತ. Let's go. ಹತ್ತು ಅರವತ್ತೈದು ಮಂದಿ ಯಾರು ಈಗ.
ಬ್ರೋ, ನೀ ಬಿಡು ಬ್ರೋ, ಒಂದ್ ಸ್ವಲ್ಪ ಇದಾಟ್ ಬೇಕವ. This is Jamkhandi Tipu Circle. Sakreppa Bellappa ಜಿಬಿ ಜಿಬಿ.
ಏ, ಈ ಗಾಡಿ ಹೊಟ್ಟದ ಕೈ ಹಂಗೆ ಸತ್ ಹೊತ್ತು ಇಲ್ಲಿಂದ ಏಟ್ ಹೊಡೆದನ, ಇಟ್ಟು ಹೊಡೆದನ.
ಟೈಮ್ ಎರಡೂವರೆ. ಎಟ್ಟಿಗೆ ಟೈಮ್? ಎರಡು ಹದಿಮೂರು. ಇನ್ನು ಬ್ಯಾ ಬ್ಯಾಗ್ ಹಾಕೋದ್ರಾಗ ಐತೈತಿ, ಒಂದೂವರೆ ಬಿಡ್ತೈತಿ. ರಾತ್ರಿ ಎರಡು ಇಪ್ಪತ್ತೆರಡಕ್ಕೆ ನಮ್ಮ ಸಮೀಪದ ಕಡಪಟ್ಟಿ ಜಾತ್ರೆ, ನಮ್ಮ ಊರಿನ ಜಾತ್ರೆ ಹೆಂಗೈತಿ ನೋಡ್ರಿ. ಮಂದಿ ಎಲ್ಲಾರು ಮಕ್ಕೊಂದಾಗ ನಾವು ಟ್ರಿಪ್ ಹೊಂಟಿವಿ. ದನಂಗ ದನಂಗ ದನಂಗ.
ಹೆಲ್ಮೆಟ್ ಇಟ್ಟು ಲೌಚಿ ಹಾಕೊಂಡು ಬಿಟ್ರಿ.
ಅದು ಯಾರ್ದೋ ಲೈಟ್ ಆರ್ಸ್ರಪ್ಪ. ಸಮಯ ಎರಡು ಮೂವತ್ತು.
ಐತ್ ನೋಡ್ಲ ಬೈ ಲೊಕೇಶನ್. ಮುಂದೆ ಯಾರ ಹೋರ್ ಬೈ, ಭಾರಿ ಬರ್ತೈತಿದ. ಮರಾಠಿ ಬಸ್
ಇಳಿಸಿ ಹೋಗಿ ಬಿಡ್ತಾರ ನೋಡ್ರಿ ರೂಮಿಗಿಲ್ಲ ಹೇಳ.
ಒಂದ್ ಇಲ್ಲೇ ಫೋಟೋ ತಗೋತಿದ್ದೇನು, ಅಟ್ರು ಇದ್ದೇನು.
ಬೆಳಕಿನಾಗ ಆದ್ರೆ ಭಾರಿ ಆಕೈತ್ಲಪ್ಪ ಬೆಳಿಗ್ಗೆ.
ನಮಸ್ಕಾರ ಅಣ್ಣ.
ಯಾರ ಸಂತಕ್ಕೆ ಸ್ವಚ್ಛ ಆಗೈತೆ ನೋಡೋದು.
ಮಂಕಿ ಹೇಳ್ತಿರ್ತೈತ್ಲೆ. ಅಲ್ಲ.
ಪ್ರವೀಣ್ ಆನಂದನ ಏನೋ ಕೇಳಿದೆ.
ಏನಣ್ಣ, ಹೆಂಗಣ್ಣ?
ಸರ್, ನಾನು ಅದನ್ನೇ ಹೇಳಿದ್ದೆ ಸರ್.
ಫೋನ್ ಹಚ್ಚಿದ್ದು ಚಾಂಗಡಿ.
ಅಣ್ಣ ಹೇಳ್ದ.
ಇಲ್ಲ, ನಾ ಬೈಲ್ ಸಂಬಂಧ ಇಲ್ಲಿ ತರುವ ಅಲ್ಲಿ ತರುವ ವಿಚಾರ ಮಾಡತ್ತೀನಿ. ಇಲ್ಲಿ ಬೈಲ್ ಐತಿ, ಇಲ್ಲೇ ಪಾಡಿ.
ಅಣ್ಣ ಹೇಳ್ದ ಫೋನ್ ಹಚ್ಚಾರ್ರಿ ಅಂತ ಹೇಳಿ.
ಕಟ್ ಐತೆ ಲೈಟ್ ಸರ್.
ಅಲಾರಾಮ್ಗಳು ಈಗ ಒದ್ರತ್ತಾವ, ದಿವಾಗಿಟ್ಟಲ್ಲಿ ಒದ್ರತ್ತಾವು. ಅಣ್ಣ ಅಣ್ಣ ಚಾ ಕುಡು ಬಾ. ಅಣ್ಣ ಚಾ ಕುಡು ಬಾ. ಅಣ್ಣ ಚಾ ಕುಡು ಬಾ.
ಎಲ್ಲ ಅಲ್ಲ ಬಂದ್.
ಆ ಕೆಂಪು ಜೆಂಡ ಹಾಸಿದಂಗ ಮಾಡತ್ತಾನ ಹಿಂದೋ ಹಿಂದೋ.
ಮೂತಿಗೆ ಬಂದು ತಿವ್ದು ಬಿಡ.
ಗರಂ ಮಾಡ್ಕೊತಾರೆ.
ಡೈರೆಕ್ಟ್ ಮುಂದೆ.
ಗರಂ ಮಾಡ್ಕೊತಾರೆ.
ಬೆಲ್ಲ ಕೊಟ್ಬಿಟ್ಟು.
ಬೆಲ್ಲ ಚಾ ಕೊಡ್ರಿ, ಗರಂ ಮಾಡ್ಕೊತಾರೆ.
ಸುಮ್ಮ ಜರ ಬಿಸಿ ಬಿಸಿ ಬಜ್ಜಿ ಮಾಡ್ಸೋನು.
ಯಾರು ಪಟ್ಟದ ಬರ್ಸ್ಕೊಂಡಿದ್ದಾರೋ?
ಅಲ್ಲ ಅಲ್ಲ, ಬಿಸಿ ಬಿಸಿ ಬಜ್ಜಿ ಮಾಡ್ಸೋನು.
ಒಂದ್ ಫುಲ್ ನೀರು ಕೊಡೋಣ.
ಥಂಡಿಗೆ
ಇಲ್ಲೇ ಅದಲ್ಲಕ್ಕ, ಇಲ್ಲೇ ನೀನು
ಯಾಕೆ ಬೇಕಾಯ್ತು? ಜಾಕೆಟ್ ಹಾಕೊಂಡ್ ಬರ್ಬೇಕಲ್ಲ.
ಸ್ಟೀಲ್ ಬಾಡಿ, ಸ್ಟೀಲ್ ಬಾಡಿ ಅಂತ.
ನಮಗೆ ಹೆಂಗ್ ಗೊತ್ತು ನೀವು ಹೆಂಗೆ ಟ್ವಿಸ್ಟ್ ಕೊಡ್ತೀರಿ ಅಂತ ಏನು ಗೊತ್ತು?
ಎಲ್ಲ ಕಡೆಯಿಂದ
ಅಣ್ಣ, ನನಗಾದ್ರ ಒಂದ್ ಜೋಡಿ ಅರ್ಬಿ ತೊಗೊಂಬರ್ತದೆ. ನೀವು ನೋಡ್ರ ಇಟ್ಟು ದೊಡ್ಡ ದೊಡ್ಡ ಬ್ಯಾಗ್ ಎಲ್ಲಾರ್ಗಿ ಅವ್ರವ್ರು ಎಲ್ಲ ತಗೋಬಾರ.
ಯಪ್ಪ, ಬರ್ಸ್ಕೊತ್ನಪ್ಪ ಕರ್ನ ಕಾಣ ಬುಲರ್ ಕಾಣ್ತಾವ ರಾಂಡ ಬರ್ಸ್ಕೊತ್ನ.
ಮಳಿ ಬತ್ತಂದ್ರೆ ಎಲ್ಲರಿಗೂ ಮತ್ತೆ ಚಾಲು
ಅವೆಲ್ಲ
ನಾವು ಮಾಣಿಪುರ ಸರಹದ್ದೊಳಗದೀವಿ.
ತೋರ.
ಹಾಂ.
ಇದು ಆಕ್ಚುಲಿ ಪ್ರೇಮ್.
ಕರೆಕ್ಟ್ ಆತ.
ಅಲ್ಲ, ಈಗ ಆ ಕಡೆದವ್ರಿಗೆ ಆ ಕಡೆ ತೋರಿಸ್ತೈತಿ, ಈ ಕಡೆದವ್ರಿಗೆ ಈ ಕಡೆ ತೋರಿಸ್ತೈತಿ.
ಇಲ್ಲ ಬೈ, ಒಂದೇ ಕ್ಯಾಮ್ರಾ, ಎರಡು ಕಡೆ ಡಿಸ್ಪ್ಲೇ.
ಒಂದ ಕ್ಯಾಮ್ರಾ, ಎರಡು ಡಿಸ್ಪ್ಲೇ.
ಓಹೋ, ಆಹಾ, ಬಲ್ಲೆ ಬಲ್ಲೆ ನಾವಲ್ಪ.
ಆ ಬಲೆ ಬಲೆ. ಮಾಡೋಣ.
ಹಾ, ಹಮ್ಲಾ.
ಇಲ್ಲ ಸರ್, ಜಾಲಿ ಜಾಲಿ ಸಂಕೇಶ್ವರ್.
Ambuli ಅಂದ್ರೆ ದಾಂಡೇಲಿಗೆ ಹತ್ತು.
ಅವ ಇವ ಯಾರನ್ನ ಅಶೋಕನ ಕನ್ಫ್ಯೂಸ್ ಆಗಿದ್ದಾನ ದಾನಿಯಲ್.
ಹೌದಾ? Ambuli
ಮಹಾರಾಷ್ಟ್ರ ಏರಿಯಾ ಮುಂದನ, ಮುಂದೆ ಮಹಾರಾಷ್ಟ್ರ ಏರಿಯಾ ರೋಡ್ ಸಾಂದ್ ಆಕತಿ, ಸಕಾಸ್ ಹೋಗೋದಾಕತಿ ಅಲ್ಲಿ.
ಐತಿ.
ಈಗ ಅದ ನೀವು ನಾಲ್ಕು ಗಂಟೆ
ಯಾರ? ಏ ನಾ ಐದು ಆಗಕ್ ಬಂದತ್, ನಾಲ್ಕು ಆಗೈತತ್ ನೀವು.
ಪರಾಗ್ ಬೈ ಏನ್ ಇನ್ನ ಯಾತ್ರ ಆಗಿಲ್ಲ ಅನ್ಸತಿ, ಇನ್ನ ನಿದ್ಗನ ಅದಾನ ಪರಾಗ್ ಬೈ.
ಇಲ್ಲ. ये निकले अमिताभ बच्चन. ए एक बजे निकले. हाँ, बाइक है मिली लिए अखिलेश का.
ಬೋಲೋ ಬೇರೆ.
ಏನ್ ನಡ್ಗಾತದ?
ಬಂದು ಮಗಲ ಒಂದ್ ಹೋಗ್ತಾನು.
ಮಗಳ ಒಂದ ಕಲತ ಗೊರ್ರಲ್ಲ ನೋಡಿ.
ಇವ್ ಮಾತ್ರ ನಮ್ಮ ಸಂತೋಣ ಮಾತ್ರ ಅಲ್ಲೇನು ಬಿಟ್ಟ ಹೊಡಿತಾನ, ಆ ಕಡೆ ಹೊಡಿತಾನ.
ಅಲ್ಲ ನೋಡಿದ ನೋಡಿದ ಕೆಲಸ ಇಲ್ಲ.
ಹೊಚ್ಚಾಗಿರಪ್ಪ.
ಬಾಜು ಬರ್ತಾರ, ಬಾರಸ್ ಬರ್ತಾರ, ಮಸ್ತ್ ಮಾಡ್ತಾನೆ, ಮತ್ತೆ ಹಿಂದೆ ಹೋಗ್ತಾರ, ಮತ್ತ
ಭಾಳ ಬಿಡ್ಸ್ಬಿತ್ತಪ್ಪ.
ಏ ಚಾ ತಗೋ ಬರ್ಲಕ್ರು.
ಸೊ ಫ್ರೆಂಡ್ಸ್, ಈಗ ಸಮಯ ಐದು ಗಂಟೆ ನಲವತ್ತೈದು ನಿಮಿಷ ಮೇ ಬಿ.
ಪೈಲೆ ಟೈಮ್ ಐತೆ.
ಹಾ, ಕರೆಕ್ಟ್ ಹೇಳಿದ್ಲ ಹಂಗ.
ಎರಡು ನಿಮಿಷ
ಹಂಗ ನಾನು
ಎಲ್ಲಿ ಕಾನೆ ಎಲ್ಲಿ ಕಾನೆ ಎಷ್ಟ್ ಕೊಡ್ರಿ.
ಇಲ್ಲ. ಸೊ ಮಳಿ ಬರತೈತಿ, ಎಲ್ಲಾರು ರೇನ್ಕೋಟ್ ಹಾಕೊಳತ್ತಾರ. ನಂದು ಒಂದ್ ಸ್ವಲ್ಪ ತೆಗೆದು ಬಿಡು ಬೈ ಅಲ್ಲಿ
ಎಲ್ಲ ಇದು ಪೋರ್ಷನ್ ಆಯ್ತಾನೆ.
ಮ್ಯಾಗಿಂದ.
ಹಾ ಹಾ ಓಹೋ, ಏನು ಕೋಟೆ
ರೇನ್ಕೋಟ್ ಎಲ್ಲ ಹಾಕೋರ್. ಪರಾಗ್ ಶೆಟ್ ಹಾಕೋ ರೇನ್ ಕೋಟ. ಆ ಹಾ ಓ
ಇಲ್ಲ, ಈಗ ನಾ ಹಾಕೊಂಡಿದ್ದು ಪ್ಯಾಂಟ್ ಇಲ್ಲ, ಮತ್ತೆ ಅದಕ್ಕೆ ಹೇಳತ್ತೀನಿ ನಾ.
ಏ ಭೈ, ಅದಕ್ಕೊಂದು ಪ್ಯಾಂಟ್ ಇಲ್ಲ ಹೇಳಾನಿಲ್ಲ ಅವ.
ಐಸಾ ಜಗದಕ್ಕ ಸ್ವಂತ ನಾ ಒಟ್ಟ ಕಲರ್ ಒಟ್ಟ ಬಾರಿ.
ಇಲ್ಲ, ಅವನ ಐತಿ.
ಆನಂದನ ಕರೆಕ್ಟ್ ಕೂತಾವ.
ಆ ಸಣ್ಣ ಗೊಂಬಿಗೈತಿ.
ಆನಂದನ ಕೂತಾವು, ದಾನವ್ ಬೈ ಕೂತಾವು, ಅವ್ರಿಗೂ ಕೂತಾವು, ಇವ್ರಿಗೂ ಕೂತಾವು.
ಚಲೋ.
ಅಶೋಕ್ ಫ್ರೆಂಡ್ಸ್, ಫುಲ್ ಮಳಿ ಐತಿ.
ಹೊಳಿ ನೋಡಕ್ ಇಲ್ಲಿ ಮಠ.
ಇದ ಟ್ರಿಪ್ ಹೊಳಿ ನೋಡ್ರಿ, ಟ್ರಿಪ್ ಕೆರಿ ನೋಡ್ರಿ, ಇದ ಟ್ರಿಪ್. ಅಲ್ಲ, ಬಿಸಿಲು ಎಷ್ಟು ಚಂದ ಬಿತ್ತು ನೋಡ್ಲಣ್ಣ.
ಸ್ವಚ್ಛ ನೀರು.
ಹಾ,
ಏನಾರ ಅನ್ಬೇಕನ್ ಮತ್ತೆ? ಅದ ಮಿಸ್ಟೇಕ್ ಆಗೈತೆ, ಸಾರಿ.
ಊಟ ಯಾಕೆ ಕಳ್ದು ಅಣ್ಣಂಗ ಆತೀನಿ, ಹಾಕೋ ಜಡ ಐತಿ.
ನಾ ಈ ಕಡೆ ಬರಂತ ಉಡುಪಿ ಉಡುಪಿಗೆ ಬಂದಂಗ ಆಗೈತೆ ನನಗೆ.
ಊಟ ಊಟ
ಇಲ್ಲ, ನಾನು ತೆಗ್ದೀನಿ.
ಹಾಯ್, ನೋಡಿ ನಾವು ಬಂದಿದ್ದೀವಿ.
ಎಲ್ಲ ತೆಗೆದು ಮತ್ತೆ ಟಿ ಶರ್ಟ್ ಚಡ್ಡಿ ಮ್ಯಾಗ ಮ್ಯಾಗ ಹೋಗೋದು.
ಅಂತೂ ಬಂದ್ ಬಿಟ್ಟಿವಿ.
ಹೌದಾ? ರೈನ್ಕೋಟ್ ಹಾಕೊಂಡ್ ಮೇಲೆ ಹೋಗುದ್ ಬೇಡ.
ಹಾ.
ಕಾಲ್ ಕಾಲ.
ಬರವಲ್ಲ ಏನೋ.
ಶುರು ಆಯ್ತನ?
ಹಿಂಗ.
Ready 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 one two three. ಏ ಆತದ, ಏ ಆತದ. ಕಡೆ ಐತನ ಈ ಹೊರ ಕಾಣ, ಈ ಕಡೆ ಬೇಕಾದ್ರೆ. ಸರಿ ಸರಿ. ಏ
ಇಂದಿನ ನಮ್ಮ ಪಯಣ Ambuli ಘಾಟ್ನಲ್ಲಿ ಸಣ್ಣ ಪುಟ್ಟ ಅರ್ಧ ಮುರ್ಧ ಜಳಕ ಮಾಡಿ ಒಂದ್ ನಾಲ್ಕು ಫೋಟೋ ಶೂಟ್ ಮಾಡ್ಕೊಂಡ ಹೊಂಟಿವಿ.
ಅಟ್ರನ್ ತೋರಿಸ್ತೇನ್ರಿ, ಅಟ್ರ ಹೆಂಗ ಹೆಂಗದಾರ ನೋಡ್ರಿ ನೋಡ್ರಿ.
Hi friends, hi friends.
ಮತ್ತೇನಾದ್ರೂ ಹೇಳ್ತೀರಾ?
ಹಾಂ, ಫಾಗ್ ಎಲ್ಲ ಹೋದ್ಮೇಲೆ ಲೊಕೇಶನ್ ಹೋಗ್ಬರ್ರಿ, ಮಸ್ತ್ ಕಾಣತೈತೆ ಅಲ್ಲಿ.
ಏನಾದ್ರು ಹೇಳ್ತೀರಾ?
Let's come on. ತೋರ್ಸು.
ನೋಡೋಣ, ಶಾರುಖ್ ಆಗಿದೆ ನಿನ್ನ ಹಿಂದಿಂದ ಬಂದು ಒಮ್ಮೆ ಸರ್ ನಾನು ನೋಡಕ್ಕೆ ಅದು ನೋಡಕ್ಕೆ ಹಿಂದೆ ನೋಡಕ್ಕೆ.
ಸೊ ಫ್ರೆಂಡ್ಸ್, Ambuli ಮುಗಿಸಿ ನಾವು ಟೀ ಕುಡಿಯತ್ತೀವಿ. ಇಲ್ಲಿಂದ ನಾವು ಹೊರಡ್ತೀವಿ ಬಾಬಾ ಫಾಲ್ಸ್. Let's go.
Raja Huli, Raja Huli is coming.
ನಮಸ್ಕಾರ ಫ್ರೆಂಡ್ಸ್, ಈಗ ಇದೀವಿ ತಾನೇ ಇವಾಗ ಜಸ್ಟ್ Ambuli ಫಾಲ್ಸ್ ಮುಗಿಸಿದ್ವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಾಬಾ ಫಾಲ್ಸ್ ಐತೆ ಅಂತೇಳಿ ನಮ್ಮ ಹುಡುಗರೆಲ್ಲ ಫುಲ್ಲು ಬೀಚ್ ಎಂಜಾಯ್ ಮಾಡ್ರು. ನಾವು ಡ್ರೈವಿಂಗ್ ಮಾಡ್ತೀವಲ್ಲ, ಹಿಂಗಾಗಿ ತೋರ್ಸ್ಕೊಂಡಿಲ್ಲ. ಬಾಬನ್ ಫಾಲ್ಸ್ನಾಗ ತೋರ್ಸ್ಕೋಬೇಕಂತೇಳಿ ಬಾಬನ್ ಸಂಬಂಧ ವೇಟಿಂಗ್.
ಬ್ರೇಕ್.
ಮನುಷ್ಯಕ್ಕೆ
ನೀರಾಗಂತ್ರು ಇವ್ರ ತೊಳ್ಸ್ಕೊಂಡ್ರಿ, ನಾ ಏನ್ ತೊಳ್ಕೊಂಡಿಲ್ಲ.
ಯಾಕ ನೀವು ತೋರ್ಸೋದಿಲ್ಲ ಬಂದು ಆಮೇಲೆ ಲಾಸ್ಟಿಗೆ ಮ್ಯಾಲ.
ಸ್ವಲ್ಪ ತೊಳ್ಸ್ಕೊಂದಿನಿ, ಈ ಕಡೆ ಹಿಂದ್ ಬೆನ್ನಿಗಿನ ಎಲ್ಲ ತೊಳ್ದೈತಿ, ಇವ್ರೆಲ್ಲ ತೊಳ್ಸ್ಕೊಂಡಾರ. ಬಟ್ ಮಜಾ ಬತ್ತು, ಫುಲ್ ದನಿಗೆ ಹಾಕಿದ್ವಿ, ಎಂಜಾಯ್ಮೆಂಟ್ ಮಾಡಿದ್ವಿ ಭಾಳ.
ಏಟ್ ಹೇಳ್ಯಾರ?
ಬಿಸಿ ಬಿಸಿ ಚಹಾ ಕುಡಿಯತ್ತೀವ್ರಿ. ಅಣ್ಣನ ಆಶೀರ್ವಾದದಿಂದ ನಾವು ಇವತ್ತು ಯಾವ್ದು ಪಾಲ್ಸಿದ್ದು ಅಂಬುಲಿಗೆ ಬಂದಿದ್ದೀವಿ. ಧನ್ಯವಾದಗಳು.
ಅಲ್ಲ, ಚಾ ಅಂತೂ ಕುಡಿಯತ್ತೀವ್ರಿ. ಅಲ್ಲಿ ಫಾಲ್ಸ್ನಾಗ ಹೋಗಿ ಒಂದಿಟ್ಟ ಅರ್ಧ ಮುರ್ಧ ಜಳಕ ಅಂತೂ ಮಾಡಿದ್ರು.
ಹಾ ಫ್ರೆಂಡ್ಸ್, ನಾವು ಅಂತೂ ನಡಕಾಕತ್ತೇನ್ರಿ, ನಂಗ್ರ ಥಂಡಿ ಭಾಳ ಆತೈತ್ರಿ.
ವಾಟರ್ ಇದು ನಮ್ಮ ಬೆಳ್ಳಿ ಚಿಕ್ಕಿ.
ಅಲ್ಲಿ ರೀಲ್ಸ್ ನಡೀತಾ ಇದೆ, ಹಸುರಿನ ಬನಸಿರಿಗೆ ಒಲಿದು ಸಾಂಗ್ ಅನ್ನ ರೀಲ್ಸ್ ಮಾಡ್ತಾ ಇದ್ದೀವಿ. ಜರ್ನಿ ಜೊತೆ ಒಂದು ರೀಲ್ಸ್.
ನಾವು ಈಗ
वो इसलिए उठा पकड़े मालूम क्या मुझे, इसलिए उठा पकड़े मालूम क्या, पास के पास हो.
ಏಚ್ ಕ್ಯಾ ಅಭಿ ಭಿ ಮಾಲೂಮ್.
ಅರ್ಧ ಕಿಲೋಮೀಟರ್ ಆಕೈತಿ ಅಲ್ಲಿಂದ. ನಾವೀಗ Ambuli ಫಾಲ್ಸ್ ಮುಗಿಸ್ಕೊಂಡು ಬಾಬಾ ಫಾಲ್ಸ್ ಬಂದೀವಿ. ಅದೇ ನೋಡಿ ಬಾಬಾ ಫಾಲ್ಸ್. ಏ ಯಾರ್ದ ತೊಂದ್ರೆ ನಮ್ದು ಇರ್ತೈತಿ.
ಅಂದ್ರೆ ಫ್ರೆಂಡ್ಸ್, ಇದು ಬಾಬಾ ಫಾಲ್ಸ್ ನಮಗೆ ಗೊತ್ತಿರ್ಲಿಲ್ಲ. ಸೊ ನಾನು ಒಂದ್ಸಾರಿ ಬಂದು ನೋಡಿ ಹೋಗಿದ್ದಕ್ಕ. ಸೊ ಡೈರೆಕ್ಟ್ ನಾವು ಇಲ್ಲೇ ಕರ್ಕೊಂಡ್ ಬಂದಾನ.
ನಾವೆಲ್ರಿ ಅಲ್ಲಿಂದ ನಡ್ಕೋತ ಬಂದ್ರೆ ಎರಡುವರೆ ನೂರು ರೂಪಾಯಿ ಉಳಿತಿದ್ವು.
ಉಳಿತಿದ್ದು ಏಳುನೂರು ಉಳಿತಿದ್ದು.
ಇಲ್ಲ, ನಮ್ ಗಾಡಿಗೆ ಗಾಡಿದ ಆಟೋ ಅಲ್ಲಿ ಹಚ್ಚು, ನಮ್ ನಮ್ ತೊಳವ.
ಹಾಂ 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 ಬಾಬಾ
ಹಾ ಬಾಗ್ಲಾಗ ಗಾಡಿ ಹಚ್ಚಪ್ಪ. ಇಲ್ಲಿ ಯಾರೋ ಏನೋ ಮಾಡೋದು ನೋಡಿದ್ದೆ ನಾನು. ಇವೆಲ್ಲ ಕುಸಿತಂದ್ರೆ ಏನು ಕೇಳಿ. ಸೊ ಫ್ರೆಂಡ್ಸ್, ಇದೇ ಬಾಬಾ ಫಾಲ್ಸ್. ಸ್ವಲ್ಪ ಸೇವ್ ಮಾಡಿ ಕಳಿಸ್ತೀನಿ.
ನಾ ಏನಂತೀನಿ, ನಮ್ಮ ಸಂಗಟ ನಡಿ ಪ್ರವೀಣ, ಎಲ್ಲಾರು ಕೂಡ ಎಂಜಾಯ್ಮೆಂಟ್ ಮಾಡಿ ಬರೋಣ. ಎಲ್ಲಾರು ಬಂದಿರ್ತೀವಿ, ಹಿಂಗ್ಯಾಕೆ ನೀವು ಒಬ್ಬ ಸಪ್ರೇಟ್ ಆಗ್ತಿ?
ನಮಸ್ಕಾರ ರೀ ಎಲ್ಲರಿಗೂ. ಈಗ ನೋಡ್ರಿ ಇಲ್ಲಿ ಬಂದೀವಿ, ಆ ಕಡೆ ಹೊಂಟಿವಿ. ಗೂಗಲ್ ಮ್ಯಾಪ್ ವರ್ಕ್ ಆಗೋತು, ಯಾರು ಬರಾಕೋತ ಇರಲ್ಲ. ಯಾವುದೋ ಒಂದು ರೋಡ್ ಚೂಸ್ ಮಾಡ್ಕೊಂಡು ಹೊಂಟಿವಿ ಈಗ. ನಮ್ಮ
ಅಲ್ಲಿ ಮಾಡ್ಯಾರ ನೋಡೋಣ.
ಕಾಶ್ಮೀರದಲ್ಲಿ
ಸೊ ಫ್ರೆಂಡ್ಸ್, ಇದು ಪಾರ್ಗಡ್ ಲೊಕೇಶನ್.
ಪಾರ್ಗಡ್.
ಹೇಗಿದೆ ವ್ಯೂ? ವ್ಯೂ ಹೇಗಿದೆ? ಬಂದಿದ್ದ ಸ್ಟ್ರಗಲ್ ಮ್ಯಾಟ್ರ್ ಆಗಂಗಿಲ್ಲ, ಬಂದು ನೋಡಿದ ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದಲ್ಲ, that is highlight point. Ayyappa, ನೋಡ್ರಿ ಬಂದೀಗ ಅದು ಒಂದು ಮೋಸ್ಟ್ಲಿ ಮಂದಿ ಭಾಳ ಬರುತ್ತೆ ಟೈಮ್ನಾಗ ಒಂದು ಎಲ್ಲೋ ಒಂದು ಹಂಗಂದ್ರೆ ಹೆಂಗಿದೆ ನೋಡಿಲ್ಲ.
ಹೋಗಿತ್ತಿತ್ತು ಅಮ್ಮ ಗಾಡಿ ಮ್ಯಾಗಿಂದ, ಹೋಗಿತ್ತಿತ್ತು ಗಾಡಿ ಮ್ಯಾಗಿಂದ
ಗಾಡಿ ಹೋಗಿದ್ದಾರೆ, ಅದಕ್ಕೆ ನಿಂತು ಹೋಗೋದ್ರ.
ಬೇಕಿತ್ತು ಮಧ್ಯಾಹ್ನ ನೋಡಲ್ಲ ಗಾಡಿ ಸಾಕ್ತಾನ.
ಎಲ್ಲಿ ಸುಸ್ತಿ ನೋಡಿ.
ಪ್ರಯೋಜನ ಹೇಳ್ಬೇಕಾರ ಸೈಕಲ್
ನೀರ
ಆರ್ನೂರು ಮೀಟರ್
ಆರ್ನೂರು ಬಿಟ್ರ
ಬಂದು
ಅದನ್ನೆಲ್ಲ ಬಿಡು.
ನೀರ್ ಹೆಂಗ್ ಬರತ್ತ ನೋಡಲ್ಲ, ನೀರ್ ಬರಲ್ಲ.
ಅಲ್ಲಿ ಮಂದಿ ಹೆಂಗ್ ಬರ ಅಲ್ಲಿ ಮಂದಿ ಹೆಂಗ್ ಬರತ್ತಾರ ನೋಡೋಣ.
ಸೊ ಫ್ರೆಂಡ್ಸ್, ಇದು ಹಿರಣ್ಯಾಕ್ಷಿ ಟೆಂಪಲ್ ಅಂಥೇಳಿ ಇಲ್ಲಿ ಐತಿ ನೋಡ್ರಿ, ಭಾಳ ಚಂದ ಐತಿ.
ಅಲ್ಲಿ ಅಣ್ಣತನ ನಮ್ ಜೋಡ ಕೂಡ ಏನಾರು ಸುಧಾರಿಸಿದ ಅಂತ ಅದಕ್ಕೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಟೋಟಲಿ ನಮ್ಮ trip, bike trip, one day trip and vlog ಎಲ್ಲ ಇದಾಗಿತ್ತು. ಸೊ ಈಗ ನಾವು ಇಲ್ಲಿಂದ ಹೊರಡ್ತೀವಿ ನಮ್ಮ ನಮ್ಮ ಊರಿಗೆ, ಜಮಖಂಡಿಗೆ. ಅವು ಕೆಲವೊಂದಿಷ್ಟು ಏನರ ಮಾಂಟೇಜ್ ಶಾರ್ಟ್ಸ್ ಅದು ಬಂದರೆ ಬರ್ತವೆ, ಯಾಕಂದ್ರೆ ಕತ್ಲಾಗ ಬಂದ್ಲ ಭಾಳ ಅದ್ರ ಬಗ್ಗೆ ಡೀಟೇಲ್ ನಾವು ಹೋಗಂಗಿಲ್ಲ. ಇನ್ಮೇಲೆ ಸೀದಾ ಏನೈತಿ ಊರು ಹಾದಿ ಹಿಡಿತೀವನ್ನ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿಬಿಡ್ರಿ ಹೆಂಗೆ ಅನಿಸ್ತು ಅಂಥೇಳಿ. ಧನ್ಯವಾದ ಎಲ್ರಿಗೂ.